ಇನ್ನು Jagadish Shettar BJP ಸೇರ್ಪಡೆಗೆ DCM DK Shivakumar ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಶೆಟ್ಟರ್ BJP ವಿರುದ್ಧ ಆರೋಪ ಮಾಡಿ Congress ಗೆ ಬಂದಿದ್ರು. ಅವರಿಗಾಗಿ ನಮ್ಮ ಕಾರ್ಯಕರ್ತರ ಟಿಕೆಟ್ ಕೂಡ ತ್ಯಾಗ ಮಾಡಿದ್ವಿ. ಅಲ್ಪಸಂಖ್ಯಾತರು ಶೆಟ್ಟರ್ರನ್ನ ಒಪ್ಪಿರಲಿಲ್ಲ, ಸಂಘಟನೆ ಕಷ್ಟ ಆಗ್ತಿತ್ತು ಅಂತ ಕಿಡಿಕಾರಿದ್ರು. ಇನ್ನು BJP ಎಲ್ಲರನ್ನೂ ಸೆಳೆಯಲು ಪ್ರಯತ್ನ ಮಾಡ್ತಾ ಇದೆ. ಈ ರೀತಿ ನಾವು ಮಾಡೋಕೆ ಮುಂದಾದ್ರೆ ಎಷ್ಟು ಮನೆ ಖಾಲಿಯಾಗೋದು ಅಂತ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ನಮ್ಮ ವಿಧಾನ ಪರಿಷತ್ಗೆ ನಾವು Jagadish Shettar ಅವರಿಗೆ ನಾವು ಅವರು ಬಿ ಜೆ ಪಿಯ ಆಡಳಿತ, ಬಿ ಜೆ ಪಿಯಲ್ಲಿ ಇರೋಂಥ ಆಂತರಿಕವಾದಂಥ ವಿಚಾರನ ಅವರು ನಮ್ಮ ಗಮನ ಸೆಳೆದು ನಮ್ಮ ಪಕ್ಷಕ್ಕೆ ಬಂದು ಸೇರಿದ್ರು. ಚುನಾವಣಾ ಮುಂಚಿತವಾಗಿ ನಾವು ನಮಗೆ Congress ಪಕ್ಷ ಗೆದ್ದೇ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಆ ಕ್ಷೇತ್ರದಲ್ಲಿ ನಮಗಿತ್ತು. ಆದರೆ ಒಬ್ಬ ಹಿರಿಯ ನಾಯಕ ಬಿ ಜೆ ಪಿ ಬಿಟ್ಟು ಬಿ ಜೆ ಪಿ ಮೇಲೆ ದೊಡ್ಡ ದೊಡ್ಡ ಆರೋಪಗಳನ್ನು ಮಾಡಿ ಅವರು ನಮ್ಮ ಪಕ್ಷಕ್ಕೆ ಸೇರ್ತಾರೆ ಅಂತೇಳಿ ಅನ್ಕಂಡೀಷನ್ ಆಗಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಬಂದರು. ನಮ್ಮ ಪಕ್ಷದ ಕಾರ್ಯಕರ್ತರನ್ನೆಲ್ಲ ನಾವು ತ್ಯಾಗ ಮಾಡ್ತೇವೆ. ಆದರೆ ಮೂವತ್ತೈದು ಸಾವಿರ ಅಂತರದಿಂದ ಅವರು ಸೋತರು. ಸೋತರಾದ್ಮೇಲೆ ಅವರ ಹಿರಿತನಕ್ಕೆ ನಾವು ಗೌರವನ ಕೊಟ್ಟು ಒಬ್ಬ ಹಿರಿಯ ಮಾಜಿ ಮುಖ್ಯಮಂತ್ರಿಗಳು ಅಂತ ಹೇಳಿ ಅವರು ಮಾ ಆಡಿದಂಥ ಮಾತು, ಅವರು ಒಪ್ಕೊಂಡಂಥ ಬಿ ಜೆ ಪಿ ಮೇಲೆ ಏನು ಕೆಲವು ಅನೇಕ ವಿಚಾರಗಳನ್ನ ತಿಳಿಸಿದರು. ನಾವು ಅವ್ರನ್ನ ನಂಬಿ ಐದು ವರ್ಷಗಳ ಕಾಲ ಕೂಡಲೇ ನಾವು ಎಮ್ ಎಲ್ ಸಿ ಕೂಡ ನಾವು ನಾಮಿನೇಷನ್ ಮಾಡಿ ಸಿದ್ಧಾಂತದ ಮೇಲೆ ನಾವು ರಾಜಕಾರಣ ಮಾಡೋರು, ನೀತಿ ಮೇಲೆ ರಾಜಕಾರಣ ಮಾಡೋರು. ಸೊ ಎಲ್ಲ ಕಾರ್ಯಕರ್ತರು ಹೇಳೋದು ನಮ್ಗೆ ಅವ್ರು ಹೋಗಿದ್ದೇ ನಮ್ಗೆ ಒಳ್ಳೇದಾಯಿತು, ನಮ್ಮ ಪಕ್ಷನ ಕಟ್ಟಲಿಕ್ಕೆ ನಮ್ಗೆ ಭಾಳ ಒಳ್ಳೇದಾಯಿತು, ಇಲ್ಲ ನಮ್ಮ ಮುಜುಗರ ಆಗ್ತಿತ್ತು, ನಮ್ಮ ಮೈನಾರಿಟೀಸು ಬೇರೆ ಬೇರೆಯವರು ಬ್ಯಾಕ್ವರ್ಡ್ ಕ್ಲಾಸು ಯಾವ ಕಾರಣಕ್ಕೂ ಒಪ್ತಿರ್ಲಿಲ್ಲ ಅನ್ನೋದನ್ನು ಅವರು ನಮ್ಮ ಸ್ಥಳೀಯರು ಹೇಳಿದ್ದಾರೆ. ಬಿ ಜೆ ಪಿ ವಿರುದ್ಧ ಕೊಟ್ಟಂಥ ಹೇಳಿಕೆಗಳಿಗೆ ಅವರೇ ಉತ್ತರ ಕೊಡಬೇಕೇ ಹೊರತು ನಾನೇನು ಉತ್ತರ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವೆಲ್ಲ ಬಿ ಜೆ ಪಿನ ದೂರ ಇಡಬೇಕು ಅಂತೇಳಿ ಕುಮಾರಸ್ವಾಮಿ ಅವ್ರಿಗೆ ಮುಖ್ಯಮಂತ್ರಿ ಮಾಡಿದ್ರು. ಅನ್ಕಂಡೀಷನ್ ಆಗಿ ಮಾಡಿದ್ರು. ಐದು ವರ್ಷ ಇರಪ್ಪ ಅಂತ ಹೇಳಿದ್ರು. ಐದು ವರ್ಷ ಇರುವಂತ ಹೇಳಿ ಕಳಿಸಿದ ಮೇಲೆ ಅವರು ಉಳಿಸ್ಕೊಳ್ಳಿಲ್ಲ, ಅವ್ರಿಗೆ ಬಿ ಜೆ ಪಿಯವರು ತೆಗೆದ್ರು, ಆಪರೇಷನ್ ಲೋಟಸ್ ಮಾಡಿ ತೆಗೆದ್ರು. ಈಗ ಯಾರವ್ರನ್ನ ತೆಗೆದ್ರು ಅವ್ರ ಜೊತೆನೇ ಈಗ ನಂಟಸ್ತನ. Janata Dal has become a spokesman of B J P. Janata Dal ಕುಮಾರಸ್ವಾಮಿಯವರು ಬಿ ಜೆ ಪಿಯ ಸ್ಪೋಕ್ಸ್ಮನ್ ಆಗಿದ್ದಾರೆ. ಯಾರವ್ರನ್ನ ತೆಗೆದ್ರು ಅವ್ರನ್ನೇ ಬೆಳಗ್ಗೆ ಸಾಯಂಕಾಲ ತಪ್ಕೊಂಡು ನಂಟಸ್ತನ ಬೆಳ್ಕೊಂಡು ಏನೇನೋ ನಡೆಸ್ಕೊಂಡು ಇದ್ದಾರೆ. ಈಗ ಕುಮಾರಸ್ವಾಮಿ ಅವರು ತೆಗೆದಾಗ ಏನು ಮಾತಾಡಿದ್ರು ಅದಕ್ಕೆ ಉತ್ತರ ನಾನು ಕೊಡ್ಲಿಕ್ಕೆ ತಾರೆ ಇಲ್ಲ.
ಸೆಳೀತಾರೆ, ಯಾರನ್ನ ಬಿಡ್ತಾವ್ರೆ ಅಂತ ತಿಳ್ಕೊಂಡಿದ್ದೀರ ನೀವು? ಎಲ್ಲರಿಗೂ ಪ್ರಯತ್ನ ಮಾಡ್ತಾರೆ. ನಾನು ಹೆಸರು ಹೇಳೋದು ಬೇಡವಾ? ನಮಗೂ ಅದೇ ಕೆಲಸ, ನಮಗೂ ಗೊತ್ತಿದೆಯಲ್ಲ. ನಾನು ಮಾತಾಡ್ತಾ ಇಲ್ಲ ಅಷ್ಟೇ. ನಾನು ಇಷ್ಟೊತ್ತಿಗೆ ಎಷ್ಟೋ ಮನೆಗಳು ಖಾಲಿ ಆಗ್ಬಿಡವು, ನಾವೇ ಸ್ವಲ್ಪ ಸುಮ್ಮನೆ ಇದ್ದೀವಿ ಅಷ್ಟೇ.